Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗೆಲ್ಲುವ ನಿರೀಕ್ಷೆ ಹೊಂದಿದ್ದ ರಾಜ್ಯ congress ಸರ್ಕಾರಕ್ಕೆ ಚುನಾವಣೆ ಫಲಿತಾಂಶ ತೀವ್ರ ನಿರಾಶೆ ಮೂಡಿಸಿದ್ದು, ಇದರಿಂದ ಕುಪಿತಗೊಂಡು ಬೆಲೆ ಏರಿಕೆಯ ಮೂಲಕ ರಾಜ್ಯದ ಜನತೆಯ ಮೇಲೆ ಸೇಡು ತೀರಿಸಿಕೊಳ್ಳುವ ಕಾರ್ಯಕ್ಕೆ ಮುಂದಾಗಿದೆ ಎಂದು ಬಿಜೆಪಿಯ ಪ್ರಮುಖ ಮುಖಂಡ, ರಾಜ್ಯ ಮಾವು ಮತ್ತು ಮಾರುಕಟ್ಟೆ ನಿಗಮದ ಮಾಜಿ ಅಧ್ಯಕ್ಷ ವಾಸುದೇವ್ ವಾಗ್ದಾಳಿ ನಡೆಸಿದರು. ತೈಲ ಬೆಲೆ ಏರಿಕೆ ಮಾಡಿರುವ ಕ್ರಮದ ರಾಜ್ಯ ಸರ್ಕಾರ ವಿರುದ್ಧ ಬಿಜೆಪಿ ನಾಯಕರು ಮುಳುಬಾಗಿಲು ನಗರದ HANUMAN ವೃತ್ತದಲ್ಲಿ ಕೆಲ ನಿಮಿಷಗಳ ಕಾಲ ರಸ್ತೆ ತಡೆ ನಡೆಸಿ ಮಾನವ ಸರಪಳಿ ನಿರ್ಮಿಸಿ ದ್ವಿಚಕ್ರ ವಾಹನದ ಪೆಟ್ರೋಲ್ ಹಾಕುವ ಬದಲು ನೀರನ್ನು ಹಾಕಿ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆಗಳನ್ನು ಕೂಗಿಕೊಂಡು ಪಾದಯಾತ್ರೆ ಮುಖಾಂತರ ತಹಸೀಲ್ದಾರರ ಕಚೇರಿಗೆ ಆಗಮಿಸಿ ಉಪ ತಹಸೀಲ್ದಾರ್ ಅವರಾದ BR ಮುನಿವೆಂಕಟಪ್ಪನವರಿಗೆ ಮನವಿ ಸಲ್ಲಿಸಿ ಮಾತನಾಡಿದ
ರಾಜ್ಯದ ಜನತೆಗೆ ತೊಂದರೆ ಮಾಡುತ್ತಿದೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಶುಲ್ಕವೂ ಹೆಚ್ಚಳ ಮಾಡಿದೆ. congress ಸರ್ಕಾರ ಅಧಿಕಾರಕ್ಕೆ ಬಂದಾಗಲಿಂದಲೂ ಸರ್ಕಾರದ ಇದಕ್ಕೆಲ್ಲ congress ಸರ್ಕಾರವೇ ನೇರ ಹೊಣೆಯಾಗಿರೋದ್ರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ಮತ್ತು ಅವರು ರಾಜೀನಾಮೆ ಕೊಟ್ಟು ಈ ರಾಜ್ಯವನ್ನು ಉಳಿಸಬೇಕಾಗಿ ಈ ಮೂಲಕ ಆಗ್ರಹಪಡಿಸುತ್ತೇವೆ.
ಜೈ ಬೋಲೋ ಭಾರತ್ ಮಾತಾ ಕಿ.
ಪ್ರತಿಭಟನಾಕಾರರು, ರಾಜ್ಯ congress ಸರ್ಕಾರ ಆರ್ಥಿಕ ಶಿಸ್ತು ಕಾಪಾಡಿಕೊಳ್ಳುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಇದರಿಂದ ಖಜಾನೆ ಖಾಲಿಯಾಗಿ ತೈಲ ದರ ಏರಿಸುವ ಮೂಲಕ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಹೆಣಗಾಡುತ್ತಿದೆ ಎಂದು ಆರೋಪಿಸಿದರು.
ಮುಳುಬಾಗಿಲು ನಗರ bjp ಅಧ್ಯಕ್ಷ ವೆಂಕಟರಮಣ ಮಾತನಾಡಿ, ಮದ್ಯ, ಸ್ಟಾಂಪ್ ಡ್ಯೂಟಿ, ವಿದ್ಯುತ್, ಹಾಲಿನ ದರ ಸೇರಿ ಹಲವಾರು ದಿನಬಳಕೆ ವಸ್ತುಗಳ ಮೇಲೆ congress ಸರ್ಕಾರ ಬೆಲೆ ಏರಿಕೆ ಮಾಡಿದೆ. ಈಗ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿ ಬಡವರಿಗೆ ಕೊಡಲಿ ಪೆಟ್ಟು ನೀಡಿದ್ದಾರೆ. ಉಚಿತ ಕೊಡುತ್ತೇವೆ ಎಂದು ಹೇಳಿ ದುಪ್ಪಟ್ಟು ತೆರಿಗೆ ವಸೂಲಿ ಮಾಡಲಾಗುತ್ತಿದೆ ಎಂದು ಕಿಡಿಕಾರಿದರು. ಇದೇ ಸಂದರ್ಭದಲ್ಲಿ ತಾಲೂಕು bjp ಅಧ್ಯಕ್ಷ ಸುರೇಶ್ ರಾಜು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರೋಧ ಪಕ್ಷದಲ್ಲಿದ್ದಾಗ ಪ್ರತಿಭಟನೆ ನಡೆಸಿ ಗ್ಯಾಸ್ ಸಿಲಿಂಡರ್ಗೆ ಪೂಜೆ ಮಾಡಿದರು. ಈಗ ನಾವು ಆಟೋ, ಲಾರಿ, ಬಸ್, ಟ್ರ್ಯಾಕ್ಟರ್ ಇದರಲ್ಲಿ ಯಾವುದಕ್ಕೆ ಪೂಜೆ ಮಾಡಬೇಕು ಎಂದು ಪ್ರಶ್ನೆ ಮಾಡಿದರು. ರಾಜ್ಯದಲ್ಲಿ ಕಿವಿ ಕಣ್ಣು ಇಲ್ಲದ ಪ್ರಸ್ತುತ ನಿರ್ಜೀವ ಸರ್ಕಾರ ಅಸ್ತಿತ್ವವಿದೆ ಎಂದು ಟೀಕಿಸಿದರು. ರಾಜ್ಯ congress ಸರ್ಕಾರ ಲೋಕಸಭೆ ಫಲಿತಾಂಶ ಬಂದು 15 ದಿನಗಳಾಗುವ ಮೊದಲೇ ದೇಶದ ರಾಜಕಾರಣದಿಂದ ಬೆಲೆ ಏರಿಸಿದೆ. congress ನಾಯಕರಿಗೆ ಅಧಿಕಾರದಲ್ಲಿ ಉಳಿಯಲು ಯಾವುದೇ ನೈತಿಕತೆ ಇಲ್ಲ ಎಂದು ಆರೋಪಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೃಷ್ಣಮೂರ್ತಿ, ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಬಾಲಾಜಿ, ಮುಳುಬಾಗಿಲು ತಾಲೂಕು ಪ್ರಧಾನ ಕಾರ್ಯದರ್ಶಿ ಸೋಮಶೇಖರ್, ನಗರ ಪ್ರಧಾನ ಕಾರ್ಯದರ್ಶಿ ಮೈಕ್ ಶಂಕರ್, ವಿಶ್ವನಾಥ್, ತಾಲೂಕು ಉಪಾಧ್ಯಕ್ಷ ಪ್ರಕಾಶ್ ರೆಡ್ಡಿ, ನಾರಾಯಣಸ್ವಾಮಿ, ಮಂಡಿಕಲ್ ಜಗದೀಶ್, ನಗರದ ನಿಕಟಪೂರ್ವ ಅಧ್ಯಕ್ಷ ಮೋಹನ್, ತಾಲೂಕು ಅಧ್ಯಕ್ಷ ಮೋಹನ್, ತಾಲೂಕು ನಿಕಟಪೂರ್ವ ಅಧ್ಯಕ್ಷ ಅಶೋಕ್, ಮುನಿರಾಜು, ಜಯರಾಮ್, ನಾಗೇಶ್, ತಾಲೂಕು ಒಬಿಸಿ ಮೋರ್ಚಾ ಅಧ್ಯಕ್ಷ ಮಂಜುನಾಥ್, ರೈತ ಮೋರ್ಚಾ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಎಸ್ಸಿ ಮೋರ್ಚಾ ಅಧ್ಯಕ್ಷ ಸೀನಾ, ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷ ಸತೀಶ್ ಕೆರಸಮಂಗಲ, ಸೀನಾ ಮತ್ತಿತರರು ಭಾಗವಹಿಸಿದರು.
ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಸರ್ಕಾರಕ್ಕೆ, ದಲಿತ ವಿರೋಧಿ congress ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡುತ್ತಿರುವ congress ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡುತ್ತಿರುವ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ಯುವಕ ವಿರೋಧಿ congress ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿಕೆ ಶಿವಕುಮಾರ್ಗೆ.
ನಮ್ಮ ಮೂರನೇ ಬಾರಿ ಪ್ರಧಾನಿಯಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕೆ ಅಂತಂದ್ರೆ ಇವತ್ತು MSP price ಅನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ತಾವೆಲ್ಲ ಕೂಡ ಪತ್ರಿಕೆಯಲ್ಲಿ ನೋಡಿದ್ದೀರಾ. ನಾವು ಹೆಚ್ಚಿಗೆ ರಾಗಿ ಬೆಳೆಯತಕ್ಕಂಥ ಪ್ರದೇಶ, ಇವತ್ತು ರಾಗಿಗೆ 444 ರೂಪಾಯಿ ಜಾಸ್ತಿ ಮಾಡಿ ಇವತ್ತು ರೈತರ ಬೆಂಬಲ ಬೆಲೆ ನೀಡಿದ್ದಾರೆ. ಅವರಿಗೆ ಮೊಟ್ಟ ಮೊದಲಿಗೆ ರೈತರ ಪರವಾಗಿ, ಕರ್ನಾಟಕ bjp ಪರವಾಗಿ ಹಾಗೂ ಮುಳಬಾಗಿಲಿನ bjp ಪರವಾಗಿ ಧನ್ಯವಾದಗಳು ತಿಳಿಸ್ತೇನೆ. ಇವತ್ತು ಏನು ಈ ಕಾರ್ಯಕ್ರಮ ಇವತ್ತು ಇಡೀ ರಾಜ್ಯದಾದ್ಯಂತ ಇವತ್ತು ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಈ ಪ್ರತಿಭಟನೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಹೆಚ್ಚಿಸಿರ್ತಕ್ಕಂಥ congress ಸರ್ಕಾರದ ವಿರುದ್ಧ. ಇವತ್ತು congress ಸರ್ಕಾರ ನೀತಿಗೆಟ್ಟ ಸರ್ಕಾರ. ಕಾರಣ ಏನಂತಂದ್ರೆ ಬಂದಾಗಿಂದ ಕೂಡ ಒಂದೊಂದಾಗಿ ಜನಪರ ಕಾರ್ಯಕ್ರಮಗಳನ್ನ ನಿಲ್ಲಿಸುತ್ತಾ ಜನರಿಗೆ ಹೊರೆಯಾಗುವಂತ ದರಗಳನ್ನ ಹೆಚ್ಚಿಸುತ್ತಾ ಹೋಗುತ್ತಿದೆ. ಒಂದಲ್ಲ ಎರಡಲ್ಲ, ಇವತ್ತು ರೈತರಿಗೆ ಬಿತ್ತನೆ ಬೀಜ ಬೆಳೆಯುವಂತ ಸಮಯ. ಇವತ್ತು ಬಿತ್ತನೆ ಬೀಜ ಕೂಡ 65ರಿಂದ 75% ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿಯಲ್ಲಿ ಇವತ್ತು ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು, ವಿದ್ಯಾವೇತನ. ಆ ವಿದ್ಯಾವೇತನವನ್ನ ರೈತರ ಮಕ್ಕಳಿಗೆ ಬರ್ತಾ ಇದ್ದನ್ನು ನಿಲ್ಲಿಸಿ ಇವತ್ತು ರೈತರ ಮಕ್ಕಳಿಗೆ ಹೆಚ್ಚಿಗೆ ಫೀಸನ್ನ ಏನು ಶುಲ್ಕವನ್ನ ಕಲೆಕ್ಟ್ ಮಾಡ್ತಾ ಇರ್ತಕ್ಕಂಥ ಗೊತ್ತಿರ್ತಕ್ಕಂಥದ್ದು ಎರಡನೇದು. ಮೂರನೇದಾಗಿ SC STಗೆ ಇದ್ದಂತ ಮೀಸಲಿಟ್ಟ ಹಣವನ್ನ ಇವತ್ತು ಗುಳಂ ಮಾಡಿ ಅದನ್ನ ಬೇರೆದಕ್ಕೆ ಉಪಯೋಗಿಸಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಈಗಾಗಲೇ ಗೊತ್ತಿರ್ತಕ್ಕಂಥ. ನಾಲ್ಕನೇದು, ಇವತ್ತು ST corporation ಇಂದ ನೇರವಾಗಿ ತೆಲಂಗಾಣ ಚುನಾವಣೆಗೆ, ತೆಲಂಗಾಣ ಬೇನಾಮಿ ಅಕೌಂಟ್ಗೆ, ಬೇನಾಮಿ ಅಕೌಂಟು ಸ್ವಸಹಾಯ ಸಂಘಗಳಿಗೆ ಮತ್ತು ಕೋಆಪರೇಟಿವ್ ಸೊಸೈಟಿಗಳಿಗೆ ನೇರವಾಗಿ ಮುಖ್ಯಮಂತ್ರಿಗಳು ಮತ್ತು ಆ ಸಂಬಂಧಪಟ್ಟ ಖಾತೆ ಸಚಿವರು ನೇರವಾಗಿ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದ್ರು ಕೂಡ ನಾಚಿಕೆಟ್ಟ ಮಾನಗೆಟ್ಟ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡದೆ ಇವತ್ತು ಸಬೂಬು ಹೇಳ್ತಾ ಇದ್ದಾರೆ. ಪಾಪ ಆ ಒಬ್ಬ ನಾಯಕ ಯಾರು ಆ ಮಂತ್ರಿ ಇದ್ರು, ಆ ಮಂತ್ರಿಯನ್ನು ಮಾತ್ರ ರಾಜೀನಾಮೆ ಪಡೆದಿದ್ದಾರೆ. ನಾಗೇಂದ್ರ ಅಲ್ಲ ಇದಕ್ಕೆ ಮುಖ್ಯ ಕಾರಣ. ಕಾರಣ ಏನು ಅಂತಂದ್ರೆ ಮುಖ್ಯಮಂತ್ರಿ ಅವರು ತನ್ನ ಬಳಿಯೇ ತಮ್ಮ ಏನು ಆರ್ಥಿಕ ಇಲಾಖೆಯನ್ನು ತಮ್ಮ ಬಳಿಯೇ ಇಟ್ಕೊಂಡಿದ್ದಾರೆ. ಆರ್ಥಿಕ ಇಲಾಖೆ ಅದು ಗೊತ್ತಿಲ್ಲದೆ ಟ್ರಾನ್ಸ್ಫರ್ ಆಗೋ ಕಷ್ಟ ಅಮೌಂಟು ಟ್ರಾನ್ಸ್ಫರ್ ಆಗೋ ಕಾರಣ ಇಲ್ಲ ಅಂತ ಅದು ಮುಖ್ಯಮಂತ್ರಿ ಕೂಡ ಈ ವಿಚಾರ ಗೊತ್ತಿದೆ. ಆದ್ರೆ ನಾಗೇಂದ್ರನ ಬಲಿಪಶು ಮಾಡಿದ್ದಾರೆ, ಒಬ್ಬ ST ಸಮುದಾಯದ ನಾಯಕನನ್ನ ಬಲಿಪಶು ಮಾಡಿದ್ದಾರೆ ಹೊರತು ಇವರ ನಾಯಕರು ಯಾರು ಕೂಡ ಬಲಿಪಶು ಆಗ್ಲಿಲ್ಲ.
ಈ ದೇಶದಲ್ಲಿ BJP ಸರ್ಕಾರನ ದೂಷಣೆ ಮಾಡೋದೇ congress ನ ಧ್ಯೇಯ ಇಟ್ಕೊಂಡಿದೆ. ಪ್ರತಿ ಎಲ್ಲ ಅವ್ಯವಹಾರಗಳಿಗೂ BJPನ ದೂಷಣೆ ಮಾಡಿ congress ಮೆರೀತಾ ಇದೆ. ಎಲ್ಲ ಸುಳ್ಳು ಅಪವಾದನೆಗಳು, ಸುಳ್ಳು ರೀತಿ ಮಾರ್ಗಗಳನ್ನು ಹುಡ್ಕೋತಾ ಇದೆ. congress ಸರ್ಕಾರ ಇತ್ತೀಚೆಗೆ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳಿಗೆ ಹಣ ಒದಗಿಸಬೇಕಾದ್ರೆ ಬರ್ತಕ್ಕಂಥ ಹಣದಲ್ಲಿ ವ್ಯವಹಾರ ನಡೆಸಿ ಅದರಲ್ಲಿ ಉಳಿಸಿ ಗಳಿಸಿ ಅದರಲ್ಲಿ ಯೋಜನೆಗಳನ್ನ ಮಾಡಬೇಕು, ಗ್ಯಾರಂಟಿಗಳನ್ನ ಪೂರೈಸಬೇಕು. ಅದು ಬಿಟ್ಟು ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಹಣ, ಎಲ್ಲ ಸಮುದಾಯ ಕೊಟ್ಟಿರ್ತಕ್ಕಂಥ ಹಣ, ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ಹಣ ಎಲ್ಲ ಗುಡುಂ ಮಾಡಿ ಆ ಹಣನ ಗ್ಯಾರಂಟಿಗಳಿಗೆ ಉಪಯೋಗಿಸಿ ಹಣ ಸಾಲೋದಿಲ್ಲ ಅಂತೇಳಿ ಸರ್ಕಾರ ದಿವಾಳಿ ಮಾಡಿ ಈಗ ಮತ್ತೆ ಪೆಟ್ರೋಲ್ ಬೆಲೆ ಏರಿಸ್ತಾ ಇದೆ. ಸುಮಾರು 6 ತಿಂಗಳಿಂದ ಹಾಲಿನ ಬೆಂಬಲ ಬೆಲೆ ಕೊಟ್ಟಿಲ್ಲ. KSRTC ಬಸ್ಸುಗಳಲ್ಲಿ ಅವರ ಡಿಪಾರ್ಟ್ಮೆಂಟ್ಗೆ ಡ್ರೈವರ್ಗಳಿಗೆ, ಕಂಡಕ್ಟರ್ಗಳಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ. ಒಬ್ಬೊಬ್ಬರಿಗೆ 2-2 ತಿಂಗಳು 3-3 ತಿಂಗಳು ನಿಧಾನವಾಗಿ ಕೊಡ್ತಾ ಇದ್ದಾರೆ. ಅಲ್ಲಿ ಹೊಂದ್ಸಕ್ಕೆ ದುಡ್ಡು ಆಗ್ತಾ ಇಲ್ಲ. ಸರ್ವಿಸಸ್ ಸ್ಟಾಪ್ ಮಾಡ್ತಾ ಇದ್ದಾರೆ, ಸರಿಯಾಗಿ ಮಾಡ್ತಾ ಇಲ್ಲ ಸರ್ವಿಸಸ್ಸು. ಒಂದು ರೂಟಲ್ಲಿ 10 ಬಸ್ ಓಡಿಸ್ತಾ ಇದ್ದಾರೆ ಮೊದಲು, ಈ ಗ್ಯಾರಂಟಿ ಕೊಟ್ಬಿಟ್ಟು 5 ಬಸ್ ಓಡಿಸ್ತಾ ಇದ್ದಾರೆ, ಬಸ್ಗಳು ನಿಲ್ಲಿಸ್ಬಿಟ್ಟಿದ್ದಾರೆ. ಎಲ್ಲ ರೀತಿಯ ಅವ್ಯವಹಾರಗಳು ಅವ್ರಿಗೆ ಬರೀ ಗ್ಯಾರಂಟಿ ಪೂರೈಸೋದು ಒಂದೇ ಧ್ಯೇಯ ಇಟ್ಕೊಂಡು ಬೆಳವಣಿಗೆ, ರಾಷ್ಟ್ರದ ಬೆಳವಣಿಗೆ, ದೇಶದ ಜನಕ್ಕೆ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಯಾವುದು ಮಾಡ್ಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ.
ಈ ದಿನ ಈ congress ಸರ್ಕಾರ, ಈ ಕೆಟ್ಟ ಸರ್ಕಾರ ಏನು ಒಂದು ವರ್ಷದಿಂದ ಮಾಡ್ತಾ ಇದೆಯೋ ಅದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ದಿನ 3 ರೂಪಾಯಿ ಪೆಟ್ರೋಲು, ಡೀಸೆಲ್ 3.5, ಪೆಟ್ರೋಲ್ 3.5 ರೂಪಾಯಿ ಮಾಡಿ, ಮತ್ತೆ ಹಾಲಿನ ದರ 3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆದ್ರೆ 6 ತಿಂಗಳಿಂದ ರೈತರು ಕೊಡೋ ದುಡ್ಡು ಏಗ್ತಾ ಇಲ್ಲ ನಿಮಗೆ. ಅದು 3 ರೂಪಾಯಿ ನೀವು ಹಾಲು ದರ ಮಾಡಿ ಜನರಿಗೆ ಬೇರೆಯವ್ರಿಗೆ ಮಾಡ್ತಾ ಇದ್ದೀರಿ. ಅದೇ ರೀತಿ ಇದು ನಮ್ಮ ಇಂಜಿನಿಯರ್ ಸ್ಟೂಡೆಂಟ್ಸ್ಗೆ 15%, ಅದು ಏನು 15% ಓದೋರು ಬಡವ್ರ ಮಕ್ಕಳಿಗೆ ಮಾಡಿದ್ದೀರಿ. ಮತ್ತೆ ಅದೇ ರೀತಿ ನಮ್ಮ ಬಿತ್ತನೆ ಬೀಜ ನಾಟಿ ಮಾಡೋ ರೈತರಿಗೆ ಎಷ್ಟು ಮೋಸ ಆಗ್ತಾ ಇದೆ ಅಂದ್ರೆ 70% ಇದು ರೇಟು ಜಂಪ್ ಮಾಡಿದ್ದೀರಿ. ಅದು ರೈತರಿಗೆ ಫ್ರೀಯಾಗಿ ಕೊಡ್ಬೇಕು. ನಿಮ್ಗೆ ಹೇಳ್ತಾ ಇದ್ರೆ ಸಿದ್ದರಾಮಯ್ಯ, ನೀನು ಒಬ್ಬ ರೈತ ಅಂತೀಯ, ಇಂಥ ರೈತರಿಗೆ ಈ ತರ ನೀನು ಮೋಸ ಮಾಡ್ತಾ ಇದೀಯಾ. ಮತ್ತೆ ಬಾಂಡ್ ಪೇಪರ್ ಎಷ್ಟು 70% ಜಾಸ್ತಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಇದು ಕರೆಂಟ್ ಬಿಲ್ಲು 2.4 2 ರೂಪಾಯಿ 40 ಪೈಸೆ ಜಾಸ್ತಿ ಮಾಡಿದ್ದಾರೆ. ಈ ಕೆಟ್ಟ ಸರ್ಕಾರ ಬಂದಾಗಿಂದ ಸಾವುಗಳು ಕೂಡ ಜಾಸ್ತಿ. ST ಸಮುದಾಯದ ಇದು ಏನ್ 186 ಕೋಟಿ ಏನು ಅನುದಾನವನ್ನು ಹೆಚ್ಚು ಕಡಿಮೆ ಮಾಡಿದ್ದಾರೆ ಅದ್ರ ಬಗ್ಗೆ ಕೇಳೋದಕ್ಕೆ. ಅದೇ ರೀತಿ ಪಾಪ ಅವರು ಒಬ್ಬ ಅಧಿಕಾರಿ ನೇಣಾಕೊಂಡು ಸತ್ತಿದ್ದಾರೆ. ಈ ಸರ್ಕಾರ ಬಂದ್ರೆ DK ರವಿಯಿಂದ ಇದುವರೆಗೂ ಇದೇ ರೀತಿ ಮಾಡ್ತಾ ಇದ್ದಾರೆ. ಒಳ್ಳೆ ಅಧಿಕಾರಿಗಳು ಇವರಿಂದ ಸಾಯ್ತಾ ಇದ್ದಾರೆ. ಇಂಥ ಕೆಟ್ಟ ಸರ್ಕಾರ ಹೋಗೇ ಹೋಗ್ಬೇಕು. ಅದರಿಂದ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.